ನಮಸ್ಕಾರ. ರೈತ ಅಂತ ಹೇಳಿದ ಕೂಡಲೇ ನಮ್ಮ ನೆನಪಿಗೆ ಬರುವಂತಹ ಒಂದು ಶಬ್ದ ಅಂದರೆ ರೈತ ದೇಶದ ಬೆನ್ನೆಲುಬು. ರೈತ ದೇಶದ ಬೆನ್ನೆಲುಬು ಮಾತ್ರ ಅಲ್ಲ, ಭಾರತದ ತಾಯಿಯ ಹಸಿರು ಮಾತ್ರ ಅಲ್ಲ, ನಮ್ಮೆಲ್ಲರ ಪ್ರತಿ ಕ್ಷಣದ ಉಸಿರೇ ರೈತ. ರೈತರಿಲ್ಲದೆ ನಾವಿಲ್ಲ, ಅನ್ನದಾತನಲ್ಲಿ ಇಲ್ಲದೆ ಜಗತ್ತೇ ಇಲ್ಲ. ಅದರ ಅಂಗವಾಗಿಯೇ ನಮ್ಮ ನೂರು ಎಪಿಸೋಡ್ ಕಂಪ್ಲೀಟ್ ಮಾಡಿದಂತಹ mannina maga program. ಅದ್ಭುತವಾದ ಈ ನೂರು ಎಪಿಸೋಡ್ಗಳಲ್ಲಿ ನಾವು ಕಂಡು ಕೇಳರಿಯದ ರೈತರನ್ನು ನಿಮಗೆಲ್ಲರಿಗೂ ಪರಿಚಯ ಮಾಡಿದ್ದೀವಿ. ಈ ನೂರು ಎಪಿಸೋಡ್ಗಳನ್ನು ಕಂಪ್ಲೀಟ್ ಆಗಿ ನೋಡಿದ ಮೇಲೆ ನಮಗನ್ಸಿದ್ದು, ಭಾರತದ ರೈತ ನಮ್ಮ ನಿಮ್ಮೆಲ್ಲರ ಅನ್ನದಾತ, ಇಷ್ಟೆಲ್ಲ ಗೋಳು ಸಂಕಷ್ಟಗಳು ತೊಂದರೆಗಳ ಮಧ್ಯೆನೂ ಮೆಟ್ಟಿ ನಿಂತು ಎಲ್ಲದನ್ನು ನಮ್ಮ ನಿಲ್ ನಿಮ್ಮೆಲ್ಲರನ್ನು ದಿನನಿತ್ಯ ಸಲಹುವುದು ಮಾತ್ರ ಅಲ್ಲ, ದೇಶದ ಆರ್ಥಿಕ ಸ್ಥಿತಿಗಳಲ್ಲಿಯೂ ಬೆಳವಣಿಗೆಯಲ್ಲಿಯೂ ತನ್ನ ಮಹತ್ತರವಾದ ಹೆಜ್ಜೆಯನ್ನು ಇಡ್ತಾ ಇದ್ದಾನೆ ಅಂತ ತೋರಿಸುವುದೇ ಈ mannina maga ಪ್ರೋಗ್ರಾಮಿನ ಉದ್ದೇಶವಾಗಿತ್ತು.
Mannina Maga ಕಾರ್ಯಕ್ರಮಕ್ಕೆ ನೂರರ ಸಂಭ್ರಮ. ನೂರು ಕೃಷಿ ಋಷಿಗಳನ್ನ ಪರಿಚಯಿಸಿದ ಪವರ್ ಟಿವಿ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು. ಮೇಟಿಯಿಂ ರಾಠಿ ನಡೆದುದಲ್ಲದೆ ದೇಶ ದಾಟವೇ ಕೆಡಕು ಸರ್ವಜ್ಞ. ಮಹಾನ್ ದಾರ್ಶನಿಕ, ಮಹಾನ್ ಸಂತ ಸರ್ವಜ್ಞನ ಈ ಮಾತು ಸಾರ್ವಕಾಲಿಕ ಸತ್ಯ. ಯಾವ ಪಂಡಿತರೇ ಆಗಲಿ, ಯಾವ ಮಹಾರಾಜನೇ ಆಗಲಿ, ಯಾವ ತಪಸ್ವಿಯೇ ಆಗಿರಲಿ, ಯಾವ ಕಾರ್ಮಿಕರೇ ಆಗಿರಲಿ, ಯಾರೇ ಆಗಿರ್ಲಿ, ಬದುಕಬೇಕು ಅಂದ್ರೆ ಒಂದು ಹೊತ್ತಾದರೂ ಊಟ ಮಾಡಲೇಬೇಕು. ಅದು ಯಾವುದೇ ರೂಪದಲ್ಲಿರ್ಲಿ, ಅನ್ನ ಬ್ರಹ್ಮ ಹೊಟ್ಟೆಗೆ ಇಳಿಯದೆ ಬದುಕಲು ಸಾಧ್ಯವೇ ಇಲ್ಲ. ಅಂತಹ ಅನ್ನ ಪ್ರಸಾದ ಪ್ರತಿಯೊಬ್ಬರಿಗೂ ದೊರಕುವಂತೆ ಮಾಡುವುದೇ ಮಹಾನ್ ಕಾಯಕ ಯೋಗಿ ಅನ್ನದಾತ. ಆತನೇ ರೈತ, ಆತನೇ ನೇಗಿಲ ಯೋಗಿ, ಆತನೇ ನಿಜವಾದ ಅರ್ಥದಲ್ಲಿ mannina maga. ಇವತ್ತು ಕೃಷಿ ನಂಬಿಕೆಯ ಜೀವನವಾಗಿ ಉಳಿದಿಲ್ಲ. ಕೃಷಿಯನ್ನೇ ನಂಬಿ ಜೀವನ ಸಾಗಿಸುತ್ತೇವೆ ಎನ್ನುವ ಬಹಳಷ್ಟು ರೈತ ಕುಟುಂಬಗಳು ಸಂಕಷ್ಟಮಯ ಪರಿಸ್ಥಿತಿ ಎದುರಿಸುವ ಅನಿವಾರ್ಯತೆ ಎದುರಾಗುತ್ತೆ. ಒಮ್ಮೆ ಅನಾವೃಷ್ಟಿ, ಮತ್ತೊಮ್ಮೆ ಅತಿವೃಷ್ಟಿಯ ಸಂದರ್ಭಗಳಲ್ಲಿ ಯಾವುದೇ ಬೆಳೆ ಬೆಳೆದು ಮಾರುಕಟ್ಟೆಗೆ ಸಾಗಿಸಿ ಉತ್ತಮ ಆದಾಯ ಪಡೆಯುವುದೇ ಪವಾಡ ಎಂಬಂತಾಗಿದೆ. ಇಂತಹ ಸಂಕಷ್ಟಮಯ ದಿನಗಳಲ್ಲೂ ಸಾಕಷ್ಟು ವಿಭಿನ್ನ ಮತ್ತು ವಿಶಿಷ್ಟ ಸಾಧನೆಗೈದ ರೈತರು ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ. ಕೃಷಿಯಿಂದಲೇ ಖುಷಿ ಕಂಡುಕೊಂಡಿರುವ ಅಂತಹ ನೇಗಿಲ ಯೋಗಿಗಳ ಯಶೋಗಾಥೆಯನ್ನ ನಾಡಿನ ಜನರಿಗೆ ಪರಿಚಯಿಸುವ ಪವರ್ ಟಿವಿ ಕಾರ್ಯಕ್ರಮವೇ mannina maga.
ಇದನ್ನು ನಮ್ಮ ಟೀಮ್ Sindhura ಮತ್ತು ಬಳಗ ಇಡೀ ಕರ್ನಾಟಕದಾದ್ಯಂತ ಟ್ರಾವೆಲ್ ಮಾಡಿ ಪ್ರತಿ ಒಬ್ಬ ರೈತರನ್ನು ಹೆಕ್ಕಿ ಹುಡುಕಿ ಅವರನ್ನು ನಿಮ್ಮೆಲ್ಲರ ಮನೆ ಮುಂದೆ ತಂದು ನಿಲ್ಲಿಸಿದ್ದಾರೆ. ಈ ಪ್ರೋಗ್ರಾಮ್ಗೆ ನೀವೆಲ್ಲರೂ ಕೊಟ್ಟ ಗೌರವ ಮತ್ತು ಪ್ರೀತಿ ಆದರಣೀಯವಾಗಿತ್ತು. ಪವರ್ ಟಿವಿಯು ಮಾಡಿದ ಅನೇಕ ಪ್ರೋಗ್ರಾಮ್ಗಳಲ್ಲಿ ನಮಗೂ ಮನ ತುಂಬಿ ಮನ ಸಂತೋಷ ಕೊಟ್ಟು ಒಂದು ಹೆಮ್ಮೆ ಅನಿಸಿದ ಪ್ರೋಗ್ರಾಮ್ ಅಂದರೆ ಈ mannina maga ಹಂಡ್ರೆಡ್ ಎಪಿಸೋಡ್. ಖಂಡಿತವಾಗಿಯೂ ಕಷ್ಟ ಇತ್ತು ನಮ್ಮ ಟೀಮ್ಗೆ, ಎಲ್ಲ ಕಡೆ ಹೋಗಿ ಟ್ರಾವೆಲ್ ಮಾಡಿ ರೈತರೊಟ್ಟಿಗೆ ಕೂತ್ಕೊಂಡು ಮಾತಾಡಿ ಅದನ್ನು ಶೂಟ್ ಮಾಡಿ ಪ್ರೋಗ್ರಾಮಿಂಗ್ ಮಾಡಿ ಅದನ್ನು ಆನ್ ಏರ್ ಮಾಡುವವರೆಗೆ. But from editor to Sindhura team everybody worked. ಅಷ್ಟು ಸುಂದರವಾಗಿತ್ತಂದರೆ ನಾವು ಈ ಎಪಿಸೋಡನ್ನು ಹಂಡ್ರೆಡ್ಗೆ ಬಂದು ತಲುಪಿಸಿದ್ದೀವಿ.
ಪವರ್ ಟಿವಿಯ mannina maga ಕಾರ್ಯಕ್ರಮ ಮಾತ್ರ ಎಲ್ಲಕ್ಕಿಂತ ವೈವಿಧ್ಯಮಯ. ಹೌದು, ಇಂದು ಪವರ್ ಟಿವಿಯ mannina maga ಕಾರ್ಯಕ್ರಮಕ್ಕೆ ಶತಕದ ಸಂಭ್ರಮ. ಒಂಬತ್ತರಿಂದ ಹತ್ತು ತಿಂಗಳಲ್ಲಿ ಎಲೆಮರೆಯ ಕಾಯಿಯಂತೆ ಇದ್ದ ನೂರ ಐದು ಮಂದಿ ಕೃಷಿ ಸಾಧಕರನ್ನ ನಾಡಿಗೆ ಪರಿಚಯಿಸಿದ್ದು ಪವರ್ ಟಿವಿ. ಚಿತ್ರನಟ ವಿನೋದ್ ರಾಜ್ರ ಕೃಷಿ ಸಾಧನೆಯ ಚಿತ್ರಣದೊಂದಿಗೆ ಪ್ರಾರಂಭವಾದ mannina maga ಕಾರ್ಯಕ್ರಮದ ಪ್ರಯಾಣ ಕೊನೆಗೆ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ಶೆಟ್ಟಿಕೆರೆ ಗ್ರಾಮದ ಕಾಡು ಆಧಾರಿತ ಕೃಷಿಕ ಅರುಣ್ ಕುಮಾರ್ ಅವರ ಕನಸಿನ ಕಾನನದಲ್ಲಿ ಕೊನೆಗೊಂಡಿದೆ. ನೂರು ಸಂಚಿಕೆಗಳ ಚಿತ್ರೀಕರಣ ಮತ್ತು ಪ್ರಸಾರ ಪವರ್ ಟಿವಿಯ ಸಿಬ್ಬಂದಿಗೆ ಸುಲಭದ ತುತ್ತೇನೂ ಆಗಿರಲಿಲ್ಲ. ಮೊದಲ ಸಂಚಿಕೆ ಪ್ರಸಾರವಾಗುತ್ತಿದ್ದಂತೆ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದ ವೀಕ್ಷಕರ ರಿಯಾಕ್ಷನ್ ನೋಡಿ ನಮ್ಮ ಉತ್ಸಾಹ ಇನ್ನೂ ನೂರ್ಮಡಿಯಾಯಿತು. ಹಳೆ ಮೈಸೂರು, ಕರಾವಳಿ, ಮಲೆನಾಡು, ಬಯಲು ಸೀಮೆ, ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕ ಯಾವುದನ್ನು ಬಿಡಲಿಲ್ಲ. ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಸುತ್ತಿದ್ದೇ ಸುತ್ತಿದ್ದು. ಶಿವಮೊಗ್ಗದಲ್ಲಿ ಐದು ದಿನ, ಕಲ್ಯಾಣ ಕರ್ನಾಟಕದಲ್ಲಿ ಐದು ದಿನ, ಉತ್ತರ ಕರ್ನಾಟಕದಲ್ಲಿ ಆರು ದಿನ, ಕರಾವಳಿಯಲ್ಲಿ ಐದು ದಿನ, ಹೀಗೆ ನಿರಂತರ ಚಿತ್ರೀಕರಣ ಮಾಡಿದ್ದು. ಒಂದೊಂದು ಸಂಚಿಕೆಯ ಚಿತ್ರೀಕರಣವು ನಮಗೆ ಒಂದೊಂದು ರೀತಿಯ ಅನುಭವ ನೀಡಿತ್ತು, ಜೀವನಾನುಭವದ ಪಾಠ ಕಲಿಯುವಂತೆ ಮಾಡಿತ್ತು.
mannina maga ಕಾರ್ಯಕ್ರಮ ಇವತ್ತು ನೂರು ಸಂಚಿಕೆಗಳನ್ನ ಪೂರೈಸಿದೆ. ಈ ನೂರು ಸಂಚಿಕೆಗಳನ್ನ ಅಷ್ಟು ಸುಲಭವಾಗಿ ಮಾಡೋದಕ್ಕಾಗಿಲ್ಲ. ಸುದ್ದಿ ಮಾಧ್ಯಮಗಳು ಅಂತಂದ್ರೆ ಮೂಗ್ ಮುರಿಯೋರ್ ಜಾಸ್ತಿ. ಸುದ್ದಿ ಮಾಧ್ಯಮಗಳ ಮೇಲೆ ನಂಬಿಕೆ ಹೊಟ್ಟೋಗಿದೆ ಜನರಿಗೆ. ಅಂತ ಕಾಲಘಟ್ಟದಲ್ಲಿ ನಾವಿದೀವಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬರೀ ರಾಜಕೀಯಕ್ಕೆ ಫೋಕಸ್ ಮಾಡ್ತಾರೆ, ಬರೀ ರಾಜಕಾರಣಿಗಳು, ಸೆಲೆಬ್ರಿಟಿಗಳ ಸುದ್ದಿಗಳನ್ನೇ ಜಾಸ್ತಿ ತೋರಿಸ್ತಾರೆ, ಬರೀ ನೆಗೆಟಿವ್ ತೋರಿಸ್ತವೆ ಸುದ್ದಿ ಮಾಧ್ಯಮಗಳು ಅನ್ನುವಂತ ಒಂದು ಆ ಆರೋಪ ಎಲ್ಲಾ ಸುದ್ದಿ ಮಾಧ್ಯಮಗಳ ಮೇಲೂ ಕೂಡ ಇದೆ. ಆದರೆ ಪವರ್ ಟಿವಿ ಇದಕ್ಕೆ ಹೊರತಾಗಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ದೇಶಕ್ಕೆ ಅನ್ನ ನೀಡುವಂತ ರೈತನ ಪರವಾಗಿ ಏನಾದ್ರೂ ಒಂದು ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ ಪವರ್ ಟಿವಿ ಅಂದ್ಕೊಂಡಾಗ ಈ mannina maga ಕಾರ್ಯಕ್ರಮ ಸಿದ್ಧವಾಗತ್ತೆ. ನಿಜವಾಗ್ಲೂ ಈ ನೂರು ಸಂಚಿಕೆಗಳು ಒಂಬತ್ತು ತಿಂಗಳು ನಿರಂತರವಾಗಿ ಶೂಟ್ ಮಾಡಿದೀವಿ. ಅಂದ್ರೆ ಮಳೆ, ಚಳಿ, ಗಾಳಿ, ಬಿಸಿಲು ಇದೆಲ್ಲವನ್ನ ಕೂಡ ಪಕ್ಕಕ್ಕಿಟ್ಟು ಇಡೀ ಟೀಮ್ ಬಹಳ ಡೆಡಿಕೇಟಿವ್ ಆಗಿ ವರ್ಕ್ ಮಾಡಿದೆ. ಅಂಡ್ ಮ್ಯಾನೇಜ್ಮೆಂಟ್ ಸಪೋರ್ಟ್ ತುಂಬಾ ಚೆನ್ನಾಗಿತ್ತು.
ಈ ನೂರು ಸಂಚಿಕೆಗಳ ಚಿತ್ರೀಕರಣ ಮಾಡೋದಂತೂ ನಿಜವಾಗಲೂ ಒಂದು ಹರ್ಕ್ಯುಲಿಯಸ್ ಟಾಸ್ಕ್. ಬಿಸಿಲು, ಮಳೆ, ಚಳಿ ಎನ್ನದೇ ಪ್ರಯಾಣ, ಎಷ್ಟೋ ವೇಳೆಯಲ್ಲಿ ಊಟ ತಿಂಡಿಗೂ ಏನೂ ಸಿಗ್ತಾ ಇರಲಿಲ್ಲ. ತಮ್ಮ ಒಂಬತ್ತು ತಿಂಗಳ ಅವಧಿಯಲ್ಲಿ ಪವರ್ ಟಿವಿಯ mannina maga ಕಾರ್ಯಕ್ರಮದ ಚಿತ್ರೀಕರಣ ತಂಡ ನಾಡಿನ ಮೂಲೆ ಮೂಲೆಯಲ್ಲಿರುವ ಕೃಷಿಕರನ್ನು ತಲುಪಲು ಬರೋಬ್ಬರಿ ಇಪ್ಪತ್ತೈದು ಸಾವಿರ ಕಿಲೋಮೀಟರ್ಗೂ ಹೆಚ್ಚು ದೂರ ಪ್ರಯಾಣ ಮಾಡಿದೆ. ಹಾಗೆ ನೋಡಿದ್ರೆ ಈ ಕಾರ್ಯಕ್ರಮದ ನಿರೂಪಕಿ ಸಿಂಧೂರ ಅವರ ಕನಸಿನ ಕೂಸಿದು. ಈ ಕಾರ್ಯಕ್ರಮ ಮಾಡಬೇಕು ಎಂದುಕೊಂಡಾಗ ರೈತರ ಕಾರ್ಯಕ್ರಮವನ್ನು ಯಾರ್ ನೋಡ್ತಾರೆ, ಅದಕ್ಕೆ ಯಾವ ಟಿಆರ್ಪಿ ಬರುತ್ತೆ, ಇದೊಂದು ವ್ಯರ್ಥ ಪ್ರಯತ್ನ ಎಂದು ಟೀಕಿಸಿದವರೇ ಹೆಚ್ಚು. ಆದರೆ ಪವರ್ ಟಿವಿಯ ವ್ಯವಸ್ಥಾಪಕ ನಿರ್ದೇಶಕರಾದ ರಾಕೇಶ್ ಶೆಟ್ಟಿ ಹಾಗೂ ಸಂಪಾದಕರಾದ ಎಂಆರ್ ಸುರೇಶ್, ಮನೋಜ್ ಕುಮಾರ್, ಪ್ರಶಾಂತ್ ಬಿಸ್ಲೇರಿ ಹಾಗೂ ನಿರ್ದೇಶಕರಾದ ಮಧು, ಮಾರ್ಕೆಟಿಂಗ್ ಚೀಫ್ ಪ್ರಶಾಂತ್ ಮಾತ್ರ ಪ್ರಸ್ತಾವನೆಯನ್ನು ನೋಡಿದ ತಕ್ಷಣವೇ ಅನುಮತಿ ನೀಡಿದ್ರು. ಬಳಿಕ ಪವರ್ ಟಿವಿಯ ಕಾರ್ಯಕ್ರಮ ವಿಭಾಗದ ಮುಖ್ಯಸ್ಥ ಮಲ್ಲಿಕಾರ್ಜುನ್, ಕ್ಯಾಮೆರಾ ವಿಭಾಗದ ಮುಖ್ಯಸ್ಥ ಪುನೀತ್ ಅವರನ್ನು ಒಳಗೊಂಡ ತಂಡವೊಂದು ಸಿದ್ಧವಾಯಿತು.
mannina maga ನೂರನೇ ಸಂಚಿಕೆ ಶುಭಾಶಯಗಳು. ಜೈ ಜವಾನ್ ಜೈ ಕಿಸಾನ್ ಅಂತಾರೆ. ಪವರ್ ಟಿವಿ ಯೋಧರಿಗೋಸ್ಕರ ಸಮರ್ಪಿತವಾಗಿತ್ತು. ಅದೇ ರೀತಿ ರೈತರಿಗೋಸ್ಕರ ಏನಾದರೂ ಮಾಡಬೇಕಲ್ಲ. ರೈತರು ದೇಶದ ಜೀವನಾಡಿ, ಅವರು ಬೆನ್ನೆಲುಬು. ಆ ಮಣ್ಣಿನ ಮಗದ ಹಿಂದೆ Sindhura ಗಂಗಾಧರ್ ಅವರ ಯೋಚನೆ ಇತ್ತು, ಮತ್ತು ಪವರ್ ಟಿವಿಯ ಎಲ್ಲ ಮನಸ್ಸುಗಳ ಒಂದು ಸಂಗಮ ಇತ್ತು. ಆರಂಭದಲ್ಲಿ ಈ ಥರದ್ದೊಂದು ಯಶಸ್ಸು ಕಾಣ್ಬೋದು ಅಂತ ನಾವು ಕೂಡ ಗ್ರಹಿಸಿರಲಿಲ್ಲ. ಆದರೆ Sindhura ಗಂಗಾಧರ್ ಜೊತೆಗೆ ಪ್ರೊಡಕ್ಷನ್ ಟೀಮ್ನ ಮಲ್ಲಿಕಾರ್ಜುನ್, ಕ್ಯಾಮ್ರಾ ವಿಭಾಗದ ಪುನೀತ್, ಅವ್ರ ಜೊತೆಗೆ ಶ್ರೀಹರಿ, ಸುಧೀರ್, ಧನ್ರಾಜ್, ಶರತ್ ಇವರೆಲ್ಲರ ಕ್ಯಾಮ್ರಾ ವರ್ಕ್ ಸತತವಾಗಿ ಮಾಡಿದ್ದಾರೆ. ಮಳೆ, ಚಳಿ, ಗಾಳಿ ಎಲ್ಲವನ್ನು ಬಿಟ್ಟು ಎಲ್ಲದರ ನಡುವೆನೂ ಕೂಡ ಒಂದು ಅದ್ಭುತವಾಗಿ ಒಂದು ತಂಡದ ವರ್ಕ್ ಮಾಡಿದ್ದಾರೆ. ಅದ್ರ ಜೊತೆಗೆ ಕ್ಯಾಬ್ ಚಾಲಕರಾದಂತಹ ಬಸವರಾಜು ಮತ್ತು ಅನುಷ್ ಬಾಬಾ ಇವರು ಕೂಡ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಇವರೆಲ್ಲರ ಪರಿಶ್ರಮದಿಂದ ಒಂದು ಮೈಲಿಗಲ್ಲು mannina maga ನೂರನೇ ಸಂಚಿಕೆ ಮುಕ್ತಾಯವಾಗಿದೆ ಯಶಸ್ವಿಯಾಗಿ.
ಒಕ್ಕಲಿಗ ನುಕ್ಕದಿರೆ ಬಿಕ್ಕುವುದು ಜಗವಿಲ್ಲ ಅಂತ ಕವಿ ಕುವೆಂಪು ಅವರು ಹೇಳಿದರು. ಹೀಗಾಗಿ ದೇಶದ ಜನರನ್ನ ಹೊಟ್ಟೆ ತುಂಬಿಸ್ತಿರೋದು ಅನ್ನದಾತರು. ಈ ಅನ್ನದಾತರ ಬೆನ್ನಿಗೆ ನಿಂತಿದ್ದು ಪವರ್ ಟಿವಿ. mannina maga ಕಾರ್ಯಕ್ರಮದ ಮೂಲಕ ಸಾಧಕ ರೈತರನ್ನ ಪರಿಚಯಿಸುವ ಕೆಲಸವನ್ನ ಮಾಡಿತು. ಈ mannina maga ಕಾರ್ಯಕ್ರಮ ಇವತ್ತು ನೂರು ಸಂಚಿಕೆಗಳನ್ನ ಪೂರೈಸಿದೆ. mannina maga ಕಾರ್ಯಕ್ರಮಕ್ಕೆ ಈ ಪವರ್ ಟಿವಿ ಸಿಬ್ಬಂದಿಯ ಶ್ರಮ ನಿಜಕ್ಕೂ ಶ್ಲಾಘನೀಯವಾದುದು.
ಮುಂದಿನ ಹಂತ ನಾಡಿನ ಮೂಲೆ ಮೂಲೆಯಲ್ಲಿರುವ ಕೃಷಿ ಸಾಧಕರನ್ನು ಗುರುತಿಸುವ ಸಾಹಸ. ಮಣ್ಣಿನ ಮಕ್ಕಳನ್ನು ಹುಡುಕಿ ಹೊರತೆಗೆಯೋದು ಅಷ್ಟು ಸುಲಭವಾಗಿರಲಿಲ್ಲ. ಚಾಮರಾಜನಗರದಿಂದ ಬೀದರ್ವರೆಗೆ ಹರಡಿಕೊಂಡಿರುವ ಪವರ್ ಟಿವಿಯ ಪವರ್ಫುಲ್ ಟೀಮ್ ಕೃಷಿ ಸಾಧಕರನ್ನ ಹುಡುಕಿ ಮಾಹಿತಿ ನೀಡಿತು.
ಪವರ್ ಟೀಮ್ ಹುಡುಕಿದ ಸಾಧಕರು ಕೂಡ ಎಂಥೆಂಥವರು, ಒಬ್ಬೊಬ್ರು ಅನರ್ಘ್ಯ ರತ್ನಗಳು. ಅವರಲ್ಲಿ ಮಹಿಳೆಯರಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ, ನಿವೃತ್ತ ಉದ್ಯೋಗಿಗಳಿದ್ದಾರೆ, IT BT ಉದ್ಯೋಗಿಗಳಿದ್ದಾರೆ. ಒಬ್ಬರಿಗಿಂತ ಒಬ್ಬ ಶ್ರೇಷ್ಠ ಸಾಧಕರೇ ಸರಿ. ಒಬ್ಬರನ್ನು ಮತ್ತೊಬ್ಬರಿಗೆ ಹೋಲಿಸಲು ಸಾಧ್ಯವಿಲ್ಲ. ಒಣ ಬಂಜರು ಭೂಮಿಯನ್ನು ಹಸಿರ ನಂದನವನವನ್ನಾಗಿಸಿದವರು ಒಬ್ಬರಾದ್ರೆ, ಕಾಶ್ಮೀರದಲ್ಲಿ ಮಾತ್ರ ಬೆಳೆಯುವ ವಿಶಿಷ್ಟವಾದ ಸೇಬನ್ನು ಕನ್ನಡ ನಾಡಿನಲ್ಲಿ ಬೆಳೆದು ಯಶಸ್ವಿಯಾದವರು ಮತ್ತೊಬ್ಬರು. ಮಲೆನಾಡಿನಲ್ಲಿ ಮಾತ್ರ ಬೆಳೆಯುವ ಕಾಫಿ, ಮೆಣಸು, ಏಲಕ್ಕಿ ಮೊದಲಾದವುಗಳನ್ನ ಮಂಡ್ಯದ ಬಯಲು ಸೀಮೆಯಲ್ಲಿ ಬೆಳೆದ ಸಾಧಕರಿದ್ದಾರೆ. ತಮ್ಮ ಜಮೀನನ್ನೇ ಕೃಷಿ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡವರು ಇದ್ದಾರೆ. ಕೃಷಿಯ ಕಾಯಕದಲ್ಲಿ ಕೈ ಹಾಕಿ ಸೈ ಎನಿಸಿಕೊಂಡವರಲ್ಲಿ ಹೆಣ್ಣು ಮಕ್ಕಳು ಇದ್ದಾರೆ. ಪವರ್ ಟಿವಿ ಅಂತಹ ಸಾಧಕಿಯರನ್ನು ಗುರುತಿಸಿ ಅವರ ಕೃಷಿ ಕೈಂಕರ್ಯವನ್ನು ನಿಮಗೆ ಪರಿಚಯಿಸಿದೆ.
ಏಯ್ಟೀನ್ತ್ ನವೆಂಬರ್ ನೈಟ್ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು ಬೀದರ್ಗೆ ಅಂತ ಹೇಳಿ. ಈ ಸಲ ಉತ್ತರ ಕರ್ನಾಟಕ ಭಾಗ ಕವರ್ ಮಾಡಬೇಕು ಅಂತ ನಾವು mannina maga ಟೀಮ್ ಪ್ಲಾನ್ ಮಾಡಿದ್ವಿ. ಸೊ ಏಯ್ಟೀನ್ತ್ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು, ಟ್ವೆಂಟಿ ಫೋರ್ತ್ ಇವತ್ತು ಸ್ಯಾಟರ್ಡೆ. ಇವತ್ತಿಗೆ ಒಂದ್ ಒಂದು ವಾರಗಳ ಜರ್ನಿ ಮುಗಿದಿದೆ. ಈ ಒಂದು ವಾರದಲ್ಲಿ ಬೀದರ್, ಕಲಬುರಗಿ, ಬಾಗಲಕೋಟೆ, ಹುಬ್ಳಿ, ಧಾರವಾಡ, ಗದಗ, ಹಾವೇರಿ, ದಾವಣಗೆರೆ ಇಷ್ಟು ಕಂಪ್ಲೀಟ್ ಮಾಡಿದ್ದೀವಿ. ಸೊ ಸಕ್ಸಸ್ಫುಲಿ ಒಂದು ಹದಿನೈದು ಸಂಚಿಕೆಗಳನ್ನು ಮುಗಿಸಿದ್ದೀವಿ. ಇಡೀ ಟೀಮ್ ಇದ್ದೀವಿ. Thank you so much. ಮೂವತ್ತೊಂದು ಜಿಲ್ಲೆಯಲ್ಲಿ ನಾವು ಪ್ರವಾಸ ಮಾಡುವಾಗ ನೈಟ್ ಎಲ್ಲ ಜರ್ನಿ ಮಾಡ್ತಾ ಇದ್ವಿ, ಡೇ ಎಲ್ಲ ಶೂಟ್ ಮಾಡ್ತಾ ಇದ್ವಿ. ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕೂಡ ಶೂಟಿಂಗ್ ಕಂಟಿನ್ಯೂ ಮಾಡ್ತಾ ಇದ್ವಿ. ಅಂಡ್ ಎಲ್ರಿಗೂ ಕೂಡ ನಾನು ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕಂದ್ರೆ ಬೀಯಿಂಗ್ ಅ ಫೀಮೇಲ್ ನಿಜವಾಗ್ಲೂ ಕೂಡ ಬಹಳ ಕಷ್ಟ ಇತ್ತು. ಐದೈದು ದಿವಸ, ಆರಾರು ದಿವಸ ಜರ್ನಿ ಮಾಡ್ಕೊಂಡು ಮಾಡೋದು ತುಂಬಾನೇ ಕಷ್ಟ ಇತ್ತು. ಅಂಡ್ ನಮ್ಮ ತಂಡದಲ್ಲಿ ಎಷ್ಟು ಜನಕ್ಕೆ ಪುಟ್ ಪುಟ್ಟ ಮಕ್ಕಳಿದ್ದಾರೆ, ಕುಟುಂಬ ಬಿಟ್ಟು ಪುಟ್ ಪುಟ್ ಮಕ್ಕಳನ್ನ ಬಿಟ್ಟು ಅವರು ಐದಾರು ದಿವಸ ಹೊರಗಡೆ ಬಂದು ಜರ್ನಿ ಮಾಡಿ ಕಾರ್ಯಕ್ರಮ ಶೂಟ್ ಮಾಡೋದು ತುಂಬಾ ತುಂಬಾನೇ ಚಾಲೆಂಜಿಂಗ್ ಆಗಿತ್ತು. ಬಟ್ ಅದೆಲ್ಲವನ್ನ ಮೀರಿ ಇವತ್ತು ಕಾರ್ಯಕ್ರಮ ನೂರು ಸಂಚಿಕೆಗಳನ್ನ ಮುಗಿಸಿದೆ. ಅಂಡ್ ನಮ್ಮ ಮ್ಯಾನೇಜ್ಮೆಂಟ್ ರಾಕೇಶ್ ಶೆಟ್ಟಿ ಸರ್ ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳಲೇಬೇಕು. ಯಾಕೆಂದ್ರೆ ಯಾವುದೇ ಒಬ್ಬ ಸಿಬ್ಬಂದಿ ಇಲ್ಲಿ ನಾವ್ ಇಂಥದ್ದೊಂದು ಕಾರ್ಯಕ್ರಮ ಮಾಡ್ಬೇಕಂತ ಅಂದ್ಕೊಂಡಿದೀವಿ ಅಂದ ತಕ್ಷಣ ಅವರು ಅದಕ್ಕೆ ಯೋಚನೆ ಮಾಡಿ ಪರ್ಮಿಷನ್ ಕೊಡ್ತಾರೆ, ಎಸ್ ಮಾಡಿ ಹೋಗಿ ಗೋ ಹೆಡ್ ಅಂತ ಹೇಳ್ತಾರೆ. ಆ ಅಂತ ಒಬ್ಬ ಅಂದ್ರೆ ಅಂತ ಒಬ್ಬ ಮುಖ್ಯಸ್ಥರ ಕೆಳಗೆ ನಾವು ಕೆಲಸ ಮಾಡ್ತಿದೀವಿ ಅಂತ ಹೇಳೋದು ಕೂಡ ಹೆಮ್ಮೆ ಅನ್ಸುತ್ತೆ.
ಕಾರ್ಯಕ್ರಮದ ಚಿತ್ರೀಕರಣವೂ ಕೂಡ ಒಂದು ಸವಾಲೇ ಆಗಿತ್ತು. ಬಿಸಿಲು, ಮಳೆ, ಚಳಿ ಎನ್ನದೇ ಪ್ರಯಾಣ, ಎಷ್ಟೋ ವೇಳೆಯಲ್ಲಿ ಊಟ ತಿಂಡಿಗೂ ಏನೂ ಸಿಗ್ತಿರ್ಲಿಲ್ಲ. ಕೆಲವು ಸಂದರ್ಭಗಳಲ್ಲಿ ರೈತರು ತಮ್ಮ ಮನೆಗೆ ಕರೆದು ಹೊಟ್ಟೆ ತುಂಬಾ ಊಟ ಹಾಕಿ ಉಪಚರಿಸಿದ್ದು ಉಂಟು. ಇಲ್ಲವಾದರೆ ರಸ್ತೆ ಬದಿಯ ಹೋಟೆಲ್ಗಳಲ್ಲಿ ಅರ್ಧ ಚಿತ್ರಾನ್ನ ತಿಂದು ನೀರು ಕುಡಿದು ದಿನ ದೂಡಿದ್ದೂ ಇದೆ. ವಾಸ್ತವ್ಯದ ಸಂದರ್ಭದಲ್ಲಿ ಚಿತ್ರೀಕರಣ ತಂಡದಲ್ಲಿದ್ದ ಪುರುಷರೇನೋ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಿದ್ರು. ಆದ್ರೆ ಇಡೀ ತಂಡದಲ್ಲಿದ್ದ ಒಬ್ಬರೇ ಹೆಣ್ಣು ಮಗಳು ಸಿಂಧೂರ.
ಯಾವುದಕ್ಕೂ ಹೆದರದೆ ಪರಿಸ್ಥಿತಿಗೆ ತಕ್ಕಂತೆ ಹೊಂದಿಕೊಂಡು ಹೋಗುವ ಗಟ್ಟಿಗಿತ್ತಿ. ಬೇರೆ ಯಾರಾದ್ರೂ ಆಗಿದ್ದಿದ್ರೆ ತಮ್ಮ ಕೈಲಿ ಆಗೋದಿಲ್ಲ ಅಂತ ಚಿತ್ರೀಕರಣವನ್ನ ಅರ್ಧಕ್ಕೆ ಬಿಟ್ಟು ಬಂದ್ಬಿಡ್ತಿದ್ರೇನೋ. ಆದ್ರೆ ಹಿಡಿದ ಕೆಲಸವನ್ನು ಅರ್ಧಕ್ಕೆ ಬಿಡುವ ಜಾಯಮಾನ ಪವರ್ ಟಿವಿಯದ್ದಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ದೂರ ದೂರದ ಪ್ರದೇಶಗಳಲ್ಲಿ ಇರುವ ರೈತರ ಜಮೀನಿಗೆ ಹೋಗಲು ಸರಿಯಾದ ದಾರಿಯೂ ಇಲ್ಲದೆ ಕಿಲೋಮೀಟರ್ ಗಟ್ಟಲೆ ಕ್ಯಾಮೆರಾ ಪರಿಕರಗಳನ್ನ ಹೊತ್ತುಕೊಂಡು ಕಾಲ್ನಡಿಗೆಯಲ್ಲಿ ಹೋಗಿದ್ದೂ ಇದೆ. ಹವಾಮಾನ ವೈಪರೀತ್ಯ, ಆಹಾರದ ವ್ಯತ್ಯಾಸಗಳಿಂದಾಗಿ ಇಡೀ ತಂಡ ಅನಾರೋಗ್ಯಕ್ಕೆ ಒಳಗಾಗಿದ್ದೂ ಇದೆ. ಆದರೆ ಹವಾಮಾನ ವೈಪರೀತ್ಯ, ಅನಾರೋಗ್ಯ, ಉಪವಾಸ, ಕಾಲ್ನಡಿಗೆಯ ಶ್ರಮ ಯಾವುದಕ್ಕೂ ಜಗ್ಗದೆ mannina maga ತಂಡ ತಮ್ಮ ಕರ್ತವ್ಯ ಪಾಲನೆ ಮಾಡಿದೆ. mannina maga ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದೆ.
ಒಬ್ಬೊಬ್ಬ ಮಣ್ಣಿನ ಮಗನದ್ದು ಒಂದು ವಿಶಿಷ್ಟವಾದಂಥ ಕಥೆನೇ. ಅದರಲ್ಲೂ ಕೂಡ ಇಷ್ಟೊಂದು ಬಗೆಯಲ್ಲಿ ವ್ಯವಸಾಯ ಮಾಡ್ತಾರ, ಕೃಷಿಯಲ್ಲಿ ಇಷ್ಟೊಂದು ಬಗೆ ಇದೆಯಾ, ಇಷ್ಟೊಂದು ರೀತಿಯ ಒಂದು ಬೆಳೆಗಳನ್ನು ಬೆಳೀತಾರ, ಇವೆಲ್ಲವನ್ನ ನಾನು ಕೂಡ ಕಲ್ತ್ಕೊಳ್ಳೋದಕ್ಕೆ ತುಂಬ ಸಹಕಾರಿಯಾಯಿತು. ನೂರು ಎಪಿಸೋಡ್ಗಳನ್ನು ಮಾಡೋದು ಅಂತಂದರೆ ಅದೊಂದು ದೊಡ್ಡ ಹರ್ಕ್ಯುಲಿಯಸನ್ ಟಾಸ್ಕ್ ಅಂತ ಹೇಳ್ತಾರಲ್ಲ, ಅಂಥ ಒಂದು ದೊಡ್ಡ ಕೆಲಸನೇ. ರಾಜ್ಯದ ಮೂಲೆ ಮೂಲೆಗಳಿಗೆ ಹೋಗಿ ಬಹುತೇಕ ಒಂದು ರೀತಿ ಎಲೆಮರೆ ಕಾಯಿಗಳಂತೆ ಇದ್ದಂತಹ ಆ ಒಬ್ಬೊಬ್ಬ ಮಣ್ಣಿನ ಮಗನನ್ನು ಹೆಕ್ಕಿ ತಂದು ನಾಡಿನ ಜನಕ್ಕೆ ಪರಿಚಯಿಸಿದಂಥ ಅತ್ಯಂತ ವಿಶಿಷ್ಟವಾದ ಕಾರ್ಯಕ್ರಮ. ಒಂದೇ ಒಂದು ದಿನ ಒಂದೇ ಒಂದು ಎಪಿಸೋಡ್ ಕೂಡ ತಪ್ಪಿಸಿದಂತೆ ಕೆಲಸ ಮಾಡಿದ್ರಲ್ಲ, ಅದು ನಿಜವಾಗ್ಲೂ ಒಂದು ಕಡೆ ಸಿಂಧೂರ ಆ್ಯಂಡ್ ಟೀಮ್ಗೆ, ಮತ್ತೊಂದು ಕಡೆ ಇಡೀ ನಾಡಿನ ಉದ್ದಗಲಕ್ಕೂ ತಮ್ಮೆಲ್ಲ ಕಷ್ಟಗಳನ್ನು ಬದಿಗೊತ್ತಿ ಓಡಾಡಿ ಬಂದ್ರಲ್ಲ ನಮ್ಮ ಕ್ಯಾಮ್ರಾ ಟೀಮ್ಗೆ, ಇವ್ರಿಗೆ ಇದರ ನಿಜವಾದಂಥ ಒಂದು ಶ್ರೇಯಸ್ಸು ಸಲ್ಲಬೇಕು.
mannina maga ಕಾರ್ಯಕ್ರಮದ ಟೀಮ್ ಎಲ್ರಿಗೂ congratulations, because hundred days complete ಆಗಿದೆ. Means hundred days hundred episodes. ತುಂಬ ಕಲ್ತಿದ್ದೀವಿ ಟೆಕ್ನಿಕಲಿ ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ದೀವಿ. Because ಕರ್ನಾಟಕದ ಮೂಲೆ ಮೂಲೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ ಆ ಟೈಮ್ಗಳಲ್ಲಿ ನಮಗೆ ಊಟ ತಿಂಡಿ ಆ ಜಿಲ್ಲೆಗಳದ್ದು, ಉತ್ತರ ಕರ್ನಾಟಕದ್ದು, ಮೈಸೂರು ಭಾಗದ್ದು ಪ್ರತಿಯೊಂದು ಆನಂದಿಸಿದ್ದೀವಿ. ಎಲ್ಲರೂ ಖುಷಿಯಿಂದ ಈ ಪ್ರೋಗ್ರಾಮ್ನ ಶೂಟ್ ಮಾಡಿದ್ವಿ. ಹೀಗೆ mannina maga ಥರ ಕಾರ್ಯಕ್ರಮಗಳು ನಮ್ಮ ಪವರ್ ಟಿ ವಿಲಿ ಇನ್ನು ಮುಂದೆ ಬರಲಿ, ಮೂಡಿ ಬರಲಿ, ಎಲ್ಲವೂ ಸಹ ಸಕ್ಸಸ್ ಆಗಲಿ.
ತಂಡದಲ್ಲಿದ್ದ ಹಲವಾರು ಮಂದಿಗೆ ಪುಟ್ಟ ಮಕ್ಕಳು, ಸಂಸಾರದ ಜವಾಬ್ದಾರಿ ಇದೆ. ನೂರೆಂಟು ಸಂಸಾರದ ತಾಪತ್ರಯಗಳಿವೆ. ಅವನ್ನೆಲ್ಲ ಬಿಟ್ಟು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂಬತ್ತರಿಂದ ಹತ್ತು ತಿಂಗಳ ಪ್ರವಾಸ ಪ್ರಯಾಸ ಇದೆಯಲ್ಲ, ಅದು ಸಾಮಾನ್ಯವೇನಲ್ಲ. ಶೂಟಿಂಗ್ ಮುಗಿಸಿಕೊಂಡು ಬಂದ ಮೇಲೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸ, ಸ್ಕ್ರಿಪ್ಟ್ ಬರೆದು ವಾಯ್ಸ್ ಓವರ್ ಮಾಡಿಸಿ, ಗ್ರಾಫಿಕ್ಸ್ ಜೋಡಿಸಿ, ಕೊನೆಗೆ ಎಡಿಟಿಂಗ್ ಮಾಡಿಸಿ ಸಮಯಕ್ಕೆ ಸರಿಯಾಗಿ ಪ್ರೋಗ್ರಾಂ ಏರ್ ಮಾಡುವ ಜವಾಬ್ದಾರಿ ಬೇರೆ. ಸದ್ಯ ಈ ನೂರು ಸಂಚಿಕೆವರೆಗೆ ಇಷ್ಟು ದಿನಗಳಲ್ಲಿ ಎಲ್ಲೂ ಒಂದೇ ಒಂದು ಸಣ್ಣ ಕೊರತೆ, ಚಿಕ್ಕ ಪುಟ್ಟ ಮನಸ್ತಾಪ, ತಾಂತ್ರಿಕ ಅಡಚಣೆ ಯಾವುದೂ ಇಲ್ಲದೆ ಎಲ್ಲವೂ ನಿರ್ವಿಘ್ನವಾಗಿ ನೆರವೇರಿದೆ.
mannina maga ಕಾರ್ಯಕ್ರಮದಲ್ಲಿ ಪರಿಚಿತವಾದ ಎಷ್ಟೋ ಮಂದಿ ರೈತ ಸಾಧಕರನ್ನು ಬಳಿಕ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಗುರುತಿಸಿ ಪ್ರಶಸ್ತಿ ನೀಡಿ ಗೌರವಿಸಿವೆ. ಅಷ್ಟೇ ಅಲ್ಲ, ಇದೇ ಕಾರಣಕ್ಕೆ ಪವರ್ ಟಿವಿಯ mannina maga ಕಾರ್ಯಕ್ರಮಕ್ಕೆ ಬಾಗಲಕೋಟೆಯಲ್ಲಿ ರೈತ ಮಿತ್ರ ಪ್ರಶಸ್ತಿಯೂ ಸಿಕ್ಕಿದೆ. ಇಡೀ ನಾಡಿನಲ್ಲಿ ಕಾರ್ಯಕ್ರಮ ಮನೆ ಮಾತಾಗಿದೆ. ಇಂದು ಶತದಿನೋತ್ಸವ ಆಚರಿಸುತ್ತಿರುವ ಪವರ್ ಟಿವಿಯ mannina maga ಮುಂದೆ ಸಹಸ್ರ ದಿನವನ್ನು ಆಚರಿಸುವಂತಾಗಲಿ.
ನನ್ನ ಹೆಸರು ಧನರಾಜು. ನಾನು ಪವರ್ ಟಿವಿಯಲ್ಲಿ ಕ್ಯಾಮ್ರಾಮ್ಯಾನ್ ಆಗಿ ಕೆಲಸ ಮಾಡ್ತಿದ್ದೀನಿ. mannina maga ನೂರು ಸಂಚಿಕೆ ಯಶಸ್ವಿಯಾಗಿ ಪೂರೈಸಿದೆ. ನಮ್ಗೆ ತುಂಬ ಸಂತೋಷ ಆಗ್ತಿದೆ, ಯಾಕಂದರೆ ನಾವು ಅದರಲ್ಲಿ ಭಾಗಿಯಾಗಿದ್ವಿ ಅಂತ. ರಾಜ್ಯದ ಮೂಲೆ ಮೂಲೆಗೂ ಹೋಗಿ ರೈತರು ಬೆಳೆದ ಬೆಳೆಯನ್ನು ನೋಡಿ ನಾವು ಈ ಥರ ಸಮಗ್ರ ಕೃಷಿ ಮಾಡ್ಬೋದು, ಇಲ್ಲ ಬೇರೆ ಬೇರೆ ಥರ ಯಾವ್ದಾದ್ರು ಕೃಷಿ ಮಾಡ್ಬೋದು ಅಂತ ನಮ್ಗಾಗ ಸ್ಫೂರ್ತಿ ಬಂದಿದೆ. ಮುಂದಿನ ದಿನಗಳಲ್ಲಿ ನಾವು ರೈತರಾಗುವ ಆಸೆ ಇದೆ. ಧನ್ಯವಾದಗಳು.
ನನ್ನ ಹೆಸರು ಶರತ್, ಪವರ್ ಟಿವಿಯಲ್ಲಿ ಕ್ಯಾಮ್ರಾ ವರ್ಕ್ ಮಾಡ್ತಾ ಇದ್ದೀನಿ. mannina maga ಕಾರ್ಯಕ್ರಮ ನೂರು ಎಪಿಸೋಡ್ ಕಂಪ್ಲೀಟ್ ಮಾಡೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ನಾವಿದು ಈ ಪ್ರೋ ಪ್ರೋಗ್ರಾಮಿಗೆ ಒಂದು ಭಾಗ ಆಗಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ರಾಜ್ಯದ ಎಲ್ಲ ಬೆಳೆಗಾರರು ಒಬ್ಬೊಬ್ಬರು ಒಂದೊಂದು ರೀತಿ ಬೆಳೆದ ಸಮಗ್ರ ಕೃಷಿ ಅದೆಲ್ಲ ಒಬ್ಬೊಬ್ರದ್ದು ಒಂದೊಂದು ಥರ ನೋಡಿ ನಮಗೂ ಒಂದು ಸ್ವಲ್ಪ ಇನ್ಸ್ ಇನ್ಸ್ಪಿರೇಷನ್ ಆಗಿದೆ. ನಾನು ಈ ಈ ಪ್ರೋಗ್ರಾಮಲ್ಲಿ ಒಂದು ಭಾಗ ಆಗಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಪವರ್ ಟಿವಿಯ ವಿನೂತನ ಕಾರ್ಯಕ್ರಮ mannina maga ನೂರು ಸಂಚಿಕೆಗಳನ್ನು ದಾಟಿ ಸಂಭ್ರಮಾಚರಣೆಯನ್ನು ಮಾಡುತ್ತಿದ್ದೆ. mannina maga ಕಾರ್ಯಕ್ರಮ ಬೀದರಿಂದ ಹಿಡಿದು ಚಾಮರಾಜನಗರವರೆಗೂ ಪ್ರತಿಯೊಬ್ಬ ರೈತರನ್ನು ಸಂಪರ್ಕವನ್ನು ಬೆಳೆಸಿ ರೈತರನ್ನು ಹೆಕ್ಕಿ ಒಂದು ಪವರ್ ಟಿವಿಯಲ್ಲಿ ತೋರಿಸುವಂಥ ಕಾರ್ಯಕ್ರಮವನ್ನು ಪವರ್ ಟಿವಿ ತಂಡ ಮಾಡಿದೆ. ಇದಕ್ಕೆಲ್ಲದಕ್ಕೂ thanks ಹೇಳಬೇಕು ಅಂದರೆ ಪವರ್ ಟಿವಿ ರಾಕೇಶ್ ಸರ್ಗೆ.
ನನ್ನ ಹೆಸರು ಶ್ರೀಹರಿ. ನಾನು ಪವರ್ ಟಿ ವಿಯಲ್ಲಿ ಕ್ಯಾಮರಾಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. mannina maga ಕಾರ್ಯಕ್ರಮ ನೂರು ಎಪಿಸೋಡ್ಗಳು ಪೂರೈಸಿದೆ. ತುಂಬ ಸಂತೋಷವಾಗ್ತಾ ಇದೆ. ಅದರಲ್ಲಿ ನಾನು ಒಬ್ಬ ಕ್ಯಾಮರಾಮ್ಯಾನ್ ಆಗಿ ಕೆಲಸ ಮಾಡಿ ಇದ್ದೀನಿ. ನನಗೂ ತುಂಬ ಸಂತೋಷವಾಗ್ತಾ ಇದೆ. ರಾಜ್ಯದ ಮೂಲೆ ಮೂಲೆಯಲ್ಲಿ ಹಲವಾರು ಮಾದರಿ ರೈತರುಗಳನ್ನು ಪರಿಚಯಿಸಿದ ನಮ್ಮ ಪವರ್ ಟಿ ವಿ mannina maga ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು.
ಸಾಮಾನ್ಯ ರೈತರ ಅಸಾಮಾನ್ಯ ಸಾಧನೆಗೆ ಪ್ರೇರಣೆಯಾಗಬೇಕು. ಕೃಷಿಯಲ್ಲಿ ಯಶಸ್ಸಿನ ಮಾರ್ಗ ಎಲ್ಲರಿಗೂ ತಿಳಿಯುವಂತಾಗಬೇಕು. ಸಾಮಾನ್ಯ ಕೃಷಿಯ ಜೊತೆಗೆ ಉಪಕೃಷಿಗಳ ಮಾಹಿತಿ, ಹೆಚ್ಚು ಖರ್ಚು ವೆಚ್ಚಗಳು ಇಲ್ಲದೆ ಹೆಚ್ಚಿನ ಫಸಲು ಮತ್ತು ಆದಾಯ ಪಡೆಯುವ ಮಾರ್ಗ, ತೋಟಗಾರಿಕೆ ಜೊತೆ ಕೃಷಿಯ ಯಾವೆಲ್ಲ ಬೆಳೆ ಬೆಳೆಯಬೇಕು, ತಂತ್ರಜ್ಞಾನಗಳ ಬಳಕೆ ಹೇಗೆ, ಮಾರುಕಟ್ಟೆಯ ನಿರ್ವಹಣೆ ಹೇಗೆ, ಇಂತಹ ಹತ್ತಾರು ಮಾಹಿತಿಗಳ ಕಣಜವಾಗಿತ್ತು ನಮ್ಮ ಈ ನೂರು ಕಂತುಗಳ ಕಾರ್ಯಕ್ರಮ mannina maga. ಯಾಕಂದ್ರೆ ಪವರ್ ಟಿವಿಯ ಈ ಕಾರ್ಯಕ್ರಮದ ಆಶಯವೇನೆಂದ್ರೆ ಅನ್ನದಾತೋ ಸುಖೀಭವ ಎಂಬುದಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಕೈಲಾದ ಪ್ರಯತ್ನ ಮಾಡಿದ ಖುಷಿ ಇದೆ. ಕಾಯಕವೇ ಕೈಲಾಸ ಎಂದು ನಂಬಿರುವ ಅನ್ನದಾತರ ಬದುಕು ಹಸನಾಗಲಿ, ಸದಾ ಹಸಿರಾಗಲಿ ಎಂಬುದೇ ನಮ್ಮ ಆಶಯ. ಬೆಳಗ್ಗೆ ಆರು ಮೂವತ್ತಕ್ಕೆ ಈ ಕಾರ್ಯಕ್ರಮ ನೋಡಲಾಗದೆ ಇರುವ ಆಸಕ್ತರು ಪವರ್ ಟಿವಿಯ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಬೇಕಾದರೂ ಈ ಕಾರ್ಯಕ್ರಮ ವೀಕ್ಷಿಸಬಹುದು.
ನಮ್ಮ ಎಡಿಟೋರಿಯಲ್ ಡಿಪಾರ್ಟ್ಮೆಂಟ್ Prashanth sir, Suresh sir, Manoj sir, ನಮ್ಮ ಎಡಿಟೋರಿಯಲ್ ಟೀಮ್ ಏನಿದೆಯಲ್ಲ ಇದು ತುಂಬಾನೇ ಸ್ಟ್ರಾಂಗ್ ಆಗಿದೆ. ಅವರ ಸಪೋರ್ಟ್, ಗೈಡೆನ್ಸ್ ಇಲ್ಲದೆ ನಾವು ಏನೂ ಮಾಡೋಕ್ಕಾಗ್ತಾ ಇರ್ಲಿಲ್ಲ. ಅಂಡ್ ಬಹಳ ಮುಖ್ಯವಾಗಿ ನಾನು ಈ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡಾಗ ನನ್ನ ಬೆನ್ನಿಗೆ ನಿಂತಿದ್ದು ನಮ್ಮ ಪ್ರೊಡಕ್ಷನ್ ಹೆಡ್ ಮಲ್ಲಿಕಾರ್ಜುನ್ ಸರ್. ಅವರ ಸ್ಯಾಕ್ರಿಫೈಸ್ ಕೂಡ ಈ ಕಾರ್ಯಕ್ರಮಕ್ಕೆ ಬಹಳಷ್ಟಿದೆ. ಅಂಡ್ ಕ್ಯಾಮ್ರಾ, ಡ್ರೋನ್ ಅಲ್ಲಿ ನಾವು ಬಹಳಷ್ಟು ಶಾರ್ಟ್ಸ್ ಗಳನ್ನ ಶೂಟ್ ಮಾಡಿದೀವಿ. ಬಹುಶಃ ಒಂದು ಕೃಷಿ ಕಾರ್ಯಕ್ರಮಕ್ಕೆ ಡ್ರೋನ್ ಡ್ರೋನ್ ಅನ್ನ ಬಳಸಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿದ್ದು ಪವರ್ ಟಿವಿ ಅಂತ ಹೇಳ್ಬೋದು. ನಮ್ಮ ಕ್ಯಾಮ್ರಾ ಹೆಚ್ ಡಿ ಪುನೀತ್ ಇರ್ಬೋದು ಅಂಡ್ ಅವರ ಟೀಮ್ ಸುಧೀರ್, ಶರತ್, ಧನ್ರಾಜ್ ಅಂಡ್ ಶ್ರೀಹರಿ, ಸಂದೇಶ್ ಇವ್ರುಗಳೆಲ್ಲ ಬಹಳ ಸಪೋರ್ಟ್ ಮಾಡಿದ್ರು. ಅಂಡ್ ಒಂದು ಹೆಣ್ಮಗ್ಳನ್ನ ಕರ್ಕೊಂಡು ಹೋಗಿ ಬರೋದು ಕೂಡ ಒಂದು ಟೀಮ್ಗೆ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಅದೆಲ್ಲವನ್ನ ನಮ್ಮ ತಂಡ ತುಂಬಾ ಚೆನ್ನಾಗಿ ನಿಭಾಯಿಸಿದೆ. ಅಂಡ್ ನಮ್ಮ ಡ್ರೈವರ್ಸ್ ಇರಬಹುದು, ನಮ್ಮ ಫ್ರಂಟ್ ಆಫೀಸ್ ಅಡ್ಮಿನ್ ಪ್ರತಿಯೊಬ್ಬರದು ಕೂಡ ಕೊಡುಗೆ ಬಹಳಷ್ಟಿದೆ. Video editing, graphics, input, output ಪ್ರತಿಯೊಂದು ತಂಡದ ಸದಸ್ಯರ ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ಸ್ಕ್ರಿಪ್ಟ್ ಬರೆದಂತ ಅರುಣ್ ಸರ್ ಅವರ ಸ್ಯಾಕ್ರಿಫೈಸ್ ಇದೆ ಇದರಲ್ಲಿ. ಅಂಡ್ ಬಹಳಷ್ಟು ಸಂಚಿಕೆಗೆ ವಾಯ್ಸ್ ಓವರ್ ಕೊಟ್ಟಂತ ನನ್ನ ಕಲೀಗ್ ರಜಿನಿ ಅಂಡ್ ಅಶ್ವಿನಿ ಇವರ ಕಾಂಟ್ರಿಬ್ಯೂಷನ್ ಕೂಡ ಇದೆ. ಇದು ಇವರೆಲ್ಲರ ಕಾಂಟ್ರಿಬ್ಯೂಷನ್ ಇಂದ mannina maga ಕಾರ್ಯಕ್ರಮ ಇಷ್ಟು ಸಕ್ಸಸ್ಫುಲ್ ಆಗಿ ನೂರು ಸಂಚಿಕೆಗಳನ್ನ ಮುಗಿಸಿದೆ. ಬಹುಶಃ ಮತ್ತೆ ಹೊಸ ಕಾರ್ಯಕ್ರಮದೊಂದಿಗೆ ಪವರ್ ಟಿವಿ ನಿಮ್ಮ ಮುಂದೆ ಬರುತ್ತೆ.
ರೈತರ ಗೌರವನೇ ನಮ್ಮ ಗೌರವ, ರೈತರ ಸಂತೋಷನೇ ನಮ್ಮ ಸಂತೋಷ, ರೈತರ ತೊಂದರೆ ಕೂಡ ನಮ್ಮದೇ ತೊಂದರೆ ಅಂತ ಎಣಿಸ್ಕೊಂಡಿದೆ ಪವರ್ ಟಿವಿ. ರೈತರಿಗೆ ಒಳ್ಳೇದಾದರೆ ಮಾತ್ರ ದೇಶಕ್ಕೆ ಒಳ್ಳೇದ ಆಗುತ್ತೆ, ನಮಗೆ ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ ಅನ್ನುವ ಆ ಭಾವನೆ ನಮ್ಮದು. ಅದರಿಂದ ಪುನಃ ಮತ್ತೊಮ್ಮೆ ಹಂಡ್ರೆಡ್ ಎಪಿಸೋಡ್ಗೆ ಸಿಂಧೂರ ಮತ್ತು ಬಳಗಕ್ಕೂ ಮತ್ತು ಎಲ್ಲ ರೈತಾಪಿ ವರ್ಗಕ್ಕೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ರೈತರೊಂದಿಗೆ ಪವರ್ ಟಿವಿಯು ಇನ್ನೂ ಇದೇ ರೀತಿ ನಿಂತುಕೊಳ್ಳುತ್ತೆ ಎನ್ನುವ ಭರವಸೆ ಒಟ್ಟಿಗೆ ನಿಮ್ಮೊಂದಿಗೆ ನಾವು.